ಅಸುರಕ್ಷಿತ ಬೈಕ್ ಚಾಲನೆ ಆತ್ಮಹತ್ಯೆಗೆ ಸಮ ಡಿವೈಎಸ್ಪಿ ಶ್ರೀಪಾದ್. ಪ್ರತಿಯೊಬ್ಬರು ಕೂಡ ಸುರಕ್ಷಿತವಾಗಿ ರಸ್ತೆ ಸಂಚಾರ ನಿಯಮ ಅನುಸರಿಸಿ ಹೆಲ್ಮೆಟ್ ಧರಿಸಿ ಬೈಕ್ ಚಾಲನೆ ಮಾಡುವುದು ತಮ್ಮ ಸುರಕ್ಷತೆ ಹಾಗೂ ಕುಟುಂಬದ ಜವಾಬ್ದಾರಿಯಾಗಿರುತ್ತೆ ಅಂತ ಅಥಣಿ ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ಹಮ್ಮಿಕೊಂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕುಂದುಕೊರತೆ ಸಭೆಯಲ್ಲಿ ಅಥಣಿ ಡಿವೈಎಸ್ಪಿ ಶ್ರೀಪಾದ್ ಜಲ್ಲೆ ಹೇಳಿದ್ದಾರೆ. ತಾಲೂಕಿನಲ್ಲಿ ಇದೇ ವರ್ಷ ನೂರ ಇಪ್ಪತ್ತಕ್ಕೂ ಅಧಿಕ ಅಪಘಾತ ಕೇಸ್ಗಳು ದಾಖಲಾಗಿವೆ. ಅದರಂತೆ ತಮ್ಮ ತಮ್ಮ ಕುಟುಂಬದ ಬಗ್ಗೆ ಎಲ್ಲರೂ ಕೂಡ ಜವಾಬ್ದಾರಿಯುತ ಜೀವನ ನಡೆಸಿ ಎಂದರು. Mahantesh Aihole, News eighty one Kannada, Athani.
ಇದು ಇದು ಅಟ್ರಾಸಿಟಿದಾಗ್ಲಿ ಇದಾಗ್ಲಿ ಎಲ್ಲ ಮಾತಾಡಿದಾರೆ. ಈಗ ಅವ್ರ ಅಂದಂಗ ನಾವು ಲೀಡರ್ ಅದೇವಿ, ನಮ್ನ ಯಾಕೆ ಹಿಡಿತೀರಿ ಮಾಡ್ತೀರಿ ಅಂತಂದ್ರ ಅಲ್ಲಿ ದೇವ್ರ ಅಲ್ಲಿ ಮ್ಯಾಲ ಹೋದವ್ರಿಗೆ ಮತ್ತೆ ಅಲ್ಲೂ ಲೀಡರ್ಗಳು ಬೇಕಾಗಿರ್ತಾರ. ಬರೇ ಸಾದಾ ಮಂದಿ ಅಟ್ಟ ಹೋದ್ರ ಅಂತಂದ್ರ ಮತ್ತೆ ಲೀಡರ್ಗಳು ಬೇಕಲ್ಲ.
ಅವ್ರನ್ನ ತೊಗೊಂಬರ್ತಾರೆ.
ಹಾ, ಮತ್ ಅವ ಯಮರಾಜ್ ಮತ್ತ ಅದನ್ನು ಇದು ಮಾಡ್ತಿರ್ತಾನ. ಅದಕ್ಕೆ ಯಾವ್ದೇ ಕಾರಣಕ್ಕೂ ನೀವು ಗಾಡಿ ಹೊಡಿಕಿಂತ ಮೊದಲ ಮನ್ಯಾಗ ಹೆಂಡ್ರು ಮಕ್ಕಳು ಅದಾರ ಅಂತಂದ್ರ ಒಂದ್ಸಲ ಅವ್ರ ಮುಖ ನೆನಪು ಮಾಡ್ಕೊಂಡು ಗಾಡಿ ಹತ್ತಿರಿ. ಹಾ, ಯಾವುದೇ ಮದ್ಯಪಾನ ಆಗ್ಲಿ ಇದು ಮಾಡಿ ಹೊಡ್ಯಾಕ್ ಹೋಗ್ಬೇಡ್ರಿ. ಮತ್ತೆ ಎಷ್ಟೋ ಗಾಡಿ ಇನ್ಶೂರೆನ್ಸ್ ಇಲ್ಲ. ಈಗ ನೀವು ಬ್ಯಾಡ ಅಂತಂದ್ರೆ ಎದುರಿನ ಬಂದು ಟಚ್ ಮಾಡ್ತಾನ, ಕಡೆಗೆ ಅದು ಇನ್ಶೂರೆನ್ಸ್ ಕ್ಲೇಮ್ ಆಗ್ಬೇಕಲ್ಲ. ಈಗ ನೀವು ಹೋದ್ಮೇಲೆ ಬೇಕಾದ ಶ್ರೀಮಂತರು ಇರ್ಬೋದು, ಬೇಕಾದಿರ್ಬೋದು ನೀವು, ಆದ್ರ ನಿಮಗ್ ಯಾರೂ ಸಬ್ಸ್ಟಿಟ್ಯೂಟ್ ಇಲ್ಲ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.